ದಕ್ಷಿಣ ಕನ್ನಡ ಉಡುಪಿ ಸೌತ್ ಕೆನರಾ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ registered Kundapura Byndoor ವಲಯದ ನೇತೃತ್ವದಲ್ಲಿ ನಿನ್ನೆ ಕೆಸರುಗದ್ದೆ ಕ್ರೀಡಾಕೂಟ ನಡೆಯಿತು. ಕೋಟೇಶ್ವರ ಸಮೀಪದ ಕಟ್ಕೆರೆಯಲ್ಲಿ ನಡೆದ ಕ್ರೀಡಾಕೂಟದ ಉದ್ಘಾಟನೆಯನ್ನು ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಮಾಡಿದ್ದರು. ಇನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಕೋಟ ಶ್ರೀನಿವಾಸ ಪೂಜಾರಿ, ಛಾಯಾಗ್ರಾಹಕ ಸಂಘಟನೆಗೆ ಬೆಳೆಯುವ ಶಕ್ತಿ ಇದೆ, ಸದಸ್ಯರಿಗೆ ಸಂಕಷ್ಟಗಳಾದಾಗ ಬದುಕು ಕಟ್ಟಿಕೊಳ್ಳುವ ವ್ಯವಸ್ಥೆಯಾಗಿ ಸಂಘಟನೆ ರೂಪುಗೊಳ್ಳಬೇಕು ಎಂದರು. ಇದೇ ಸಂದರ್ಭದಲ್ಲಿ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಹಾಗೂ ರಾಜ್ಯಮಟ್ಟದ ಕ್ರೀಡಾ ಪ್ರತಿಭೆ ಸೃಜನಾ ಎಸ್ಪಿ ಅವರನ್ನ ಸನ್ಮಾನಿಸಲಾಯಿತು.
ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಇಂದಲ್ಲ ನಾಳೆ ಫಲ ಕೊಡುವುದು ಅಂತೇಳಿ, ಇವತ್ತೇ ಫಲ ಕೊಡ್ತದೆ ಅಂತೇಳಿ, ಇವತ್ತಲ್ಲ ಇಂದಲ್ಲ ನಾಳೆ ಫಲ ಕೊಡ್ತದೆ ಅಂತೇಳಿ. ನಿಮ್ಮ ಸಂಘಟನೆ ಶ್ರಮಗಳು ಛಾಯಾಗ್ರಾಹಕರ ಕುಟುಂಬಕ್ಕೆ ಸಂಕಷ್ಟಗಳಾದಾಗ ಪ್ರಚಾರಕ್ಕಿಂತಲೂ ಹೆಚ್ಚಾಗಿ ಬದುಕನ್ನು ಕಟ್ಟಿಕೊಡುವಂಥ ವ್ಯವಸ್ಥೆಯಾಗಿ ರೂಪುಗೊಳ್ಳಬೇಕಾದಂಥ ಅವಶ್ಯಕತೆಗಳು ಇರುತ್ತೆ. ಸಾರ್ವಜನಿಕವಾಗಿ ಒಂದು ಸಂಸ್ಥೆಗೆ, ಒಂದು ಸಂಘಟನೆಗೆ, ಒಂದು ಯುವಕರ ತಂಡಕ್ಕೆ ಪ್ರಚಾರ ಬೇಕೇ ಬೇಕು ಕೇಳಿದ್ರೆ ಪ್ರಚಾರ ಬೇಕು. ಆದರೆ ಮಾನವೀಯತೆಗಳು ಮತ್ತು ಸಂಘಟನೆ ಎಲ್ಲಿ ಶಕ್ತಿಯನ್ನು ಪಡೀತದೆ ಅಂತ ಹೇಳಿದ್ರೆ, ಪ್ರಚಾರಕ್ಕಿಂತಲೂ ಹೆಚ್ಚಾಗಿ ವಾಸ್ತವಿಕ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನಮ್ಮ ನಮ್ಮ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ನಾವೆಲ್ಲರೂ ಒಟ್ಟಾಗಿದ್ದೇವೆ ಅನ್ನುವಂಥ ವಿಶ್ವಾಸ ಮನಸ್ಸಲ್ಲಿ ಮೂಡುವಂಥ ವಾತಾವರಣಗಳು ಬಂದಾಗ ನಮ್ಮ ಒಂದು ಸಂಘಟನೆಗೆ ಹೆಚ್ಚು ಶಕ್ತಿ ಬರುತ್ತೆ ಅಂತ ನಂಬಿಕೊಂಡಿರುವಂಥ ಕಾಲಘಟ್ಟದಲ್ಲಿ ನೀವೆಲ್ಲ ಒಟ್ಟಾಗಿ ಒಂದಾಗಿ ಈ ಕೆಸರುಗದ್ದೆಯ ಕ್ರೀಡಾಕೂಟವನ್ನು ಮಾಡಿದ್ದೀರಿ. ಯಾವುದೇ ಸಂಘಟನೆಯಿಂದ ಒಂದು ಶಕ್ತಿ ಬೇಕು. ಅನೇಕ ಸಾರಿ ಸಂಘಟನೆಗಳನ್ನು ಮಾಡುವಾಗ ನಮ್ಮ ಗುರಿ ಯಾವ ಕಡೆ ಇದೆ ಅಂತ ಯೋಚನೆ ಮಾಡದೆ ಸಂಘಟನೆ ಮಾಡಿದಂಥ ಉದಾಹರಣೆಗಳು ಅನೇಕ ಕಡೆಗಳಲ್ಲಿ ಇದೆ. ಕೆಲವು ಸಂಘಟನೆ ಹೇಗೆ ಬೆಳೀತದೆ ಅಂದರೆ, ತಮಿಳುನಾಡಲ್ಲಿ ಒಂದು ಹಾವು ಹಿಡಿಯೋರ ಸಂಘ ಉಂಟು ತಮಿಳುನಾಡಲ್ಲಿ. ಅವರೊಂದು ಬ್ಯಾಂಕ್ ಮಾಡಿ ಈ ವರ್ಷ 18% ಡಿವಿಡೆಂಡ್ ಕೊಟ್ಟಿದ್ದಾರೆ. ವೃತ್ತಿಗಿಂತ ಹೆಚ್ಚಾಗಿ ಶಕ್ತಿ. ಈ ಛಾಯಾಗ್ರಾಹಕರ ಸಂಘದವರು ಕೂಡ ಇವತ್ತೆಲ್ಲ ನಾಳೆ ಒಂದು ಸಹಕಾರಿ ಸಂಘ ಮಾಡಿ ಬೇರೆ ಯಾವ ಬ್ಯಾಂಕ್ ನಮಗೆ ಬೇಡ, ನಮ್ಮ ಛಾಯಾಗ್ರಾಹಕರ ಸಹಕಾರಿ ಸಂಘದಲ್ಲೇ ಸಾಲ ಪಡೀತೇವೆ, ಕಟ್ತೇವೆ, ಅದರ ಅಧ್ಯಕ್ಷರಾಗ್ತೇವೆ, ಕೋಟ್ಯಾಂತರ ರೂಪಾಯಿ ನಾವು ಚಿನ್ನಾಭರಣ ಅಡ ಇಟ್ಕೊಳ್ತೇವೆ, ಹೊರಗಡೆ ಸಾಲ ಕೊಡ್ತೇವೆ, ನಾವೊಂದು ಶಕ್ತಿಯಾಗಿ ಬೆಳೀತೇವೆ ಅಂತೇಳಿ ಎಲ್ಲಿಯಾದ್ರೂ ನೀವು ಹೊರಟ್ರೆ ಇನ್ನೊಂದು 10 ವರ್ಷದಲ್ಲಿ ನಿಮ್ಮನ್ನು ತಡೆಯೋರೇ ಇಲ್ಲ ಅನ್ನುವಷ್ಟರ ಮಟ್ಟಕ್ಕೆ ಬೆಳೆಯುವಂಥ ಶಕ್ತಿ ಸಾಮರ್ಥ್ಯ ನಿಮಗುಂಟು.
ಅಭಿನಂದಿಸಲು ನಾವು ಆಭಾರಿಗಳಾಗಿದ್ದೇವೆ. ನಿಮ್ಮೆಲ್ಲರ ಪ್ರೀತಿಯ ಶುಭ ಹಾರೈಕೆಯ ಅಭಿನಂದನೆಯೊಂದಿಗೆ, ಚಪ್ಪಾಳಿಯೊಂದಿಗೆ ನಿಮ್ಮನ್ನ ಈ ಒಂದು ವೇದಿಕೆಯಲ್ಲಿ ಅಭಿನಂದಿಸಲು ನಾವು ಆಭಾರಿಗಳಾಗುತ್ತಿದ್ದೇವೆ. ನಮ್ಮ ಕೂಟ ನಮ್ಮ ಹೆಮ್ಮೆ.
ಸರಳ ಸಜ್ಜನಿಕೆಯ ವ್ಯಕ್ತಿ, ನಮ್ಮ ಕೋಟ ನಮ್ಮ ಹೆಮ್ಮೆ. ರಾಜ್ಯ ಮಟ್ಟದಲ್ಲಿ ಕ್ರೀಡಾ ಪ್ರತಿಭೆಯಾಗಿ ಬೆಳೆಸ್ತಾ ಇದ್ದಾರೆ. ಸಾಧ್ಯವಾದ್ರೆ ನಮ್ಮ ಜಿಲ್ಲೆಗೆ, ಸಾಧ್ಯ ಆದ್ರೆ ನಮ್ಮ ರಾಜ್ಯಕ್ಕೆ, ಸಾಧ್ಯ ಆದ್ರೆ ನಮ್ಮ ದೇಶಕ್ಕೆ ಹೆಮ್ಮೆ ತರುವಂತಹ ಮಗಳು ಜೀವನಕ್ಕೆ ಉಜ್ವಲವಾದ ಭವಿಷ್ಯ ಸಿಗಲಿ ಎನ್ನುವಂತಹ ಆಶಯದೊಂದಿಗೆ ನಿಮ್ಮೆಲ್ಲರ ಪ್ರೀತಿಯ ಶುಭ ಹಾರೈಕೆಯ ಗಟ್ಟಿ ಕೈ ಚಪ್ಪಾಳೆ. ಇದೀಗ ಕೋಟ ಶ್ರೀನಿವಾಸ್.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.